ಅನೌನ್ಸ್ ಮಾಡಿಲ್ಲ, ಅದು ಪ್ರಾರಂಭ ಮಾಡ್ತೀವಿ ಅಂತ ಡಿಕ್ಲೇರ್ ಮಾಡಿದ್ದಾರೆ ವೈಷ್ಣವರು.
ಬೆಂಗಳೂರು ಮುಂಬಯಿ ನಡುವೆ ಸೂಪರ್ ಫಾಸ್ಟ್ ರೈಲು ಬೆಳಗಾವಿ ಮಾರ್ಗವಾಗಿ ಸಂಚರಿಸುವಂತೆ ಕೋರಿ ಕೇಂದ್ರ ರೈಲ್ವೆ ಸಚಿವರಿಗೆ ಸಂಸದ ಜಗದೀಶ ಶೆಟ್ಟರ್ ಮನವಿ.
ಬಟ್ ಡೇಟು ಯಾವಾಗ ಚಾಲು ಮಾಡ್ತೀವಿ ಅಂತ ಹೇಳಿಲ್ಲ. ಆದಷ್ಟು ಬೇಗನೆ ಆಗ್ಬೋದು.
ವರದಿ ಗೌಸ್ ಸನದಿ,
ಅಂದ್ರೆ ಬೆಂಗಳೂರು ಮತ್ತು ಮುಂಬೈ ನಡುವೆ.
ಹಾಂ, ಬೆಂಗಳೂರು ಮತ್ತು ಮುಂಬೈ ನಡುವೆ ಅನೌನ್ಸ್ ಮಾಡಿಲ್ಲ, ಅದು ಪ್ರಾರಂಭ ಮಾಡ್ತೀವಿ ಅಂತ ಡಿಕ್ಲೇರ್ ಮಾಡಿದ್ದಾರೆ ವೈಷ್ಣವರು.
Vijayashakti News, ಬೆಳಗಾವಿ.
ಬಟ್ ಡೇಟು ಯಾವಾಗ ಚಾಲು ಮಾಡ್ತೀವಿ ಅಂತ ಹೇಳಿಲ್ಲ. ಆದಷ್ಟು ಬೇಗನೆ ಆಗ್ಬೋದು.
ಅಂದ್ರೆ ಬೆಂಗಳೂರು ಮತ್ತು ಮುಂಬೈ ನಡುವೆ.
ಹಾಂ, ಬೆಂಗಳೂರು ಮತ್ತು ಮುಂಬೈ ನಡುವೆ ವಾಯಾ ಬೆಳಗಾವಿ. ಅದು ವಾಯಾ ಉದ್ಯಾನ ಎಕ್ಸ್ಪ್ರೆಸ್ ಏನಿತ್ತು ಅದು ವಯಾ ಕೆಲವು ಗುಲ್ಬರ್ಗದ ಕೆಲವು ಏರಿಯಾ ಕವರ್ ಆಗ್ತಿತ್ತು. ಆದರೆ ಫಿಫ್ಟಿ ಪರ್ಸೆಂಟ್ ಏರಿಯಾ ಮಾತ್ರ ಕವರ್ ಆಗ್ತಿತ್ತು. ಇಲ್ಲಿಂದ ಆದರೆ ಬೆಳಗಾವಿ ಮುಖಾಂತರ ಆದರೆ ಅದೇ ಫಾರ್ಟಿ ಪರ್ಸೆಂಟ್ ಕರ್ನಾಟಕದ ಏರಿಯಾ ಕವರ್ ಆಗ್ತದೆ. ಹೊಸದಾಗಿ Vande Bharat super fast training train Vande Bharat super fast train ಅದೊಂದು ಡಿಕ್ಲೇರ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ, ರೈಲ್ವೆ ಮಿನಿಸ್ಟ್ರು ಅದೊಂದು ಈಗಾಗಲೇ ಡಿಕ್ಲೇರ್ ಮಾಡಿದ್ದಾರೆ. ಅದಕ್ಕಾಗಿ ನಾನು ಇವತ್ತು ಪತ್ರನೂ ಬರೆದಿದ್ದೇನೆ ಕೇಂದ್ರದ ರೈಲ್ವೆ ಸಚಿವರಿಗೆ, ವೈಷ್ಣವರಿಗೆ ಮತ್ತು ವಿ ಸೋಮಣ್ಣ ಅವರಿಗೆ ಒಂದು ಪತ್ರ ಬರೆದಿದ್ದೇನೆ. ಪತ್ರ ಬರೆದು ಈ ಒಂದು ವಂದೇ ಭಾರತ್ ಹೊಸದಾಗಿ ಏನು ಪ್ರಾರಂಭ ಮಾಡ್ತೀವಿ, ಆದ ಟ್ರೈನು ಬೆಂಗಳೂರಿಂದ ತುಮಕೂರು, ದಾವಣಗೆರೆ, ಆಮೇಲೆ ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಪುಣೆ ಮುಖಾಂತರ ಬಾಂಬೆಗೆ ಇದು ಹೋದರೆ ಮತ್ತು ಈ ಭಾಗದ ಜನರಿಗೆ ಅನುಕೂಲ ಆಗ್ತದೆ. ಮತ್ತು ಇದರಿಂದ ಏನಾಗಿದೆ, ಈಗ ಅವರು ಉದ್ಯಾನ ಎಕ್ಸ್ಪ್ರೆಸ್ ಅಂತ ಹೇಳಿ ಆ ಕಡೆಯಿಂದ ಹೋಗ್ತದೆ ಗುಂತಕಲ್ ಮುಖಾಂತರ, ಅದು ಮ್ಯಾಕ್ಸಿಮಮ್ ಆಂಧ್ರ ಏರಿಯಾ ಕವರ್ ಮಾಡಿ ಮಹಾರಾಷ್ಟ್ರದ ಮ್ಯಾಕ್ಸಿಮಮ್ ಏರಿಯಾ ಕವರ್ ಆಗ್ತದೆ. ನಮ್ಮ ಓನ್ಲಿ ಫಿಫ್ಟೀನ್ ಪರ್ಸೆಂಟ್ ಏರಿಯಾ, ಕರ್ನಾಟಕದ ಫಿಫ್ಟೀನ್ ಪರ್ಸೆಂಟ್ ಏರಿಯಾ ಕವರ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಇದು ನಿಜವಾಗಿ ಕರ್ನಾಟಕರಿಗೆ ಇದು ಸೇವೆ ಲಭ್ಯ ಆಗಬೇಕಾದ್ರೆ ಅದು ಈ ಇದೇನು ರೂಟ್ ಹೇಳಿದಲ್ಲ ನಾನು, ಇದರ ಮುಖಾಂತರ ಬಂದರೆ ಬೆಳಗಾವಿ ಮುಖಾಂತರ ಬಾಂಬೆಗೆ ಹೋದರೆ ಸುಮಾರು ಫಾರ್ಟಿ ಪರ್ಸೆಂಟ್ ಕರ್ನಾಟಕದ ಏರಿಯಾ ಕವರ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅದೊಂದು ಈಗಾಗಲೇ ಪತ್ರ ವ್ಯವಹಾರ ಮಾಡಿದ್ದೇನೆ ಮತ್ತು ವೈಯಕ್ತಿಕವಾಗಿ ನಾನು ಮಾತಾಡಿದ್ದೇನೆ. ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಹಂತದಲ್ಲಿ ಎಲ್ಲ ರೀತಿ ಪ್ರಯತ್ನ ಮಾಡ್ತೀನಿ. ಅದೊಂದು ಬಂದರೆ ಬಹುಶಃ ಬಾಂಬೆಗೆ ನೇರವಾಗಿ ಬೆಳಗಾವಿ ಜನರಿಗೆ ಮತ್ತೆ ನೇರವಾದ ಒಂದು fast train, super fast train ಸಿಗ್ಲಿಕ್ಕೆ ಸಾಧ್ಯತೆ. ಆ ಪ್ರಯತ್ನ ನಡೀತಾ ಇದೆ.